Hi hello Karnataka ಬಂಧುಗಳೇ, ನಟ darshan ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಗಾಗಷ್ಟೇ ಸುದ್ದಿಯಲ್ಲಿರ್ತಾರೆ. ಇದೀಗ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಸುದ್ದಿಯನ್ನು, ಒಂದಿಷ್ಟು ವರದಿಯನ್ನು ನೀವೆಲ್ಲರೂ ಕೂಡ ಸುದ್ದಿವಾಹಿನಿಯಲ್ಲಿ ನೋಡಿರ್ತೀರ. ಆಗ darshan ಅವರ ಪತ್ನಿ ವಿಜಯಲಕ್ಷ್ಮಿಯವರು ಒಂದು ಫೋಟೋವನ್ನು ತಮ್ಮ ಇನ್ಸ್ಟಾಗ್ರಾಮ್ ಐಡಿಯಲ್ಲಿ ಅಪ್ಲೋಡ್ ಮಾಡಿರ್ತಾರೆ. ಅದಕ್ಕೆ ಒಂದು ಕ್ಯಾಪ್ಚರನ್ನು ಕೂಡ ಕೊಟ್ಟಿರ್ತಾರೆ, ಇದು ನಮ್ಮ ಮುದ್ದಾದ ಕುಟುಂಬ ಎಂಬಂತೆ. ಇದಾದ ಬಳಿಕ ಪವಿತ್ರ ಗೌಡರವರು ಕೂಡ ತಮ್ಮ ಇನ್ಸ್ಟಾಗ್ರಾಮ್ ಐಡಿಯಲ್ಲಿ ನಟ darshan ಹಾಗೂ ಪವಿತ್ರ ಗೌಡರವರಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಒಂದಿಷ್ಟು ಫೋಟೋಗಳನ್ನು ಹಂಚ್ಕೊಳ್ತಾರೆ. ಹಂಚಿಕೊಂಡ ನಂತರದಲ್ಲಿ ಕೆಳಗಡೆ ಒಂದಿಷ್ಟು ಕ್ಯಾಪ್ಚರನ್ನು ಮೆನ್ಷನ್ ಮಾಡಿರ್ತಾರೆ. ಆ ಕ್ಯಾಪ್ಚರನ್ನು ನೋಡಿ ಸಾಕಷ್ಟು ರೀತಿಯಲ್ಲಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಾರೆ ನಟ darshan ಅವರ ಪತ್ನಿಯಾಗಿರುವಂತಹ ವಿಜಯಲಕ್ಷ್ಮಿ ಅವರು. ಹಾಗಾದರೆ ಆ ಕ್ಯಾಪ್ಚರಲ್ಲಿ ಏನಿತ್ತು ಅಂತಂದರೆ, ನಮ್ಮ ಸಂಬಂಧಕ್ಕೆ 10 ವರ್ಷ ತುಂಬಿತು, ಇನ್ನೂ ಒಂದಿಷ್ಟು ವರ್ಷಗಳ ಕಾಲ ಹಾಗೆ ಇರಬೇಕು ಎಂಬ ಆಸೆ ನನ್ನದು ಎಂಬ ಕ್ಯಾಪ್ಚರನ್ನು ಕೊಟ್ಟು ಪೋಸ್ಟ್ ಮಾಡ್ತಾರೆ. ಇದನ್ನು ಕಂಡಿರ್ತಕ್ಕಂತಹ ವಿಜಯಲಕ್ಷ್ಮಿಯವರು ಕೆಂಡ ಮಂಡಲರಾಗ್ತಾರೆ. ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ರೀತಿಯಲ್ಲಿ ಸುದ್ದಿವಾಹಿನಿಯಲ್ಲಿ ಪ್ರಸಾರವಾಗಲಿಕ್ಕೆ ಪ್ರಾರಂಭವಾಯಿತು. ಹಾಗೆ ವಿಜಯಲಕ್ಷ್ಮಿಯವರು ಪವಿತ್ರ ಗೌಡರವರಿಗೆ ಸಂಬಂಧಿಸಿದಂತಹ ಕೆಲವೊಂದಿಷ್ಟು ಫೋಟೋಗಳನ್ನು ಶೇರ್ ಮಾಡ್ತಾರೆ. ಪವಿತ್ರ ಗೌಡರವರು ಮೊದಲು ವಿವಾಹವಾಗಿರ್ತಕ್ಕಂತಹ ಗಂಡ ಹಾಗೂ ಮಗುಗೆ ಸಂಬಂಧಪಟ್ಟಂತೆ ಕೆಳಗೆ ಒಂದಿಷ್ಟು ಅಂಶವನ್ನು ಮೆನ್ಷನ್ ಮಾಡುತ್ತಾರೆ. ಈ ಮಹಿಳೆಗೆ ಪ್ರಜ್ಞೆ ಇದೆಯಾ? ಈ ಕೆಲಸದಿಂದ ಅವರ ವ್ಯಕ್ತಿತ್ವ ಎಂಥದ್ದು ಅನ್ನುವುದು ಗೊತ್ತಾಗ್ತದೆ. ಒಬ್ಬ ವಿವಾಹಿತ ವ್ಯಕ್ತಿಯ ಬಳಿ ವೈಯಕ್ತಿಕ ವಿಚಾರಕ್ಕೆಂದು ಹತ್ತಿರ ಆಗ್ತಾರೆ. ನಾವು ಸಾಮಾನ್ಯವಾಗಿ ನನ್ನ ವೈಯಕ್ತಿಕ ವಿಚಾರಗಳನ್ನು ಸಾಮಾಜಿಕ ಜಾಲತಾಣದಲ್ಲಿ ಹಂಚ್ಕೊಳ್ಳಲ್ಲ, ಆದರೆ ನನ್ನ ಒಂದು ಕುಟುಂಬದ ಹಿತದೃಷ್ಟಿಯಿಂದ ಧ್ವನಿ ಎತ್ತಬೇಕಾದಂತಹ ಅನಿವಾರ್ಯದ ಪರಿಸ್ಥಿತಿ ಎದುರಾಗಿದೆ. ನನ್ನ ಕುಟುಂಬದ ಬಗ್ಗೆ ಇಡೀ ಸಮಾಜಕ್ಕೆ ಕೆಟ್ಟ ಚಿತ್ರಣವನ್ನು ಮೂಡುವಂತೆ ಮಾಡುವವರ ವಿರುದ್ಧ ನಾನು ಕಾನೂನು ರೀತಿಯ ಕ್ರಮವನ್ನು ಜರುಗಿಸಬೇಕಾಗ್ತದೆ, ಎಚ್ಚರ ಎಂಬಂತೆ ನಟ darshan ಅವರ ಪತ್ನಿ ವಿಜಯಲಕ್ಷ್ಮಿಯವರು ಒಂದು ಪೋಸ್ಟನ್ನು ಹಾಕ್ತಾರೆ. ಯಾವಾಗ ಈ ರೀತಿಯಾಗಿ ಪೋಸ್ಟನ್ನು ಹಾಕ್ತಾರೋ ವಿಜಯಲಕ್ಷ್ಮಿಯವರು, ಅವರ ಪೋಸ್ಟು ಸಾಕಷ್ಟು ರೀತಿಯಲ್ಲಿ viral ಆಗುತ್ತೆ. ಎಲ್ಲ ಸುದ್ದಿ ವಾಹಿನಿಯವರು ಕೂಡ ಇದನ್ನು ಪ್ರಸಾರ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ನಂತರ ಪವಿತ್ರ ಗೌಡರವರು ಕೂಡ ಇದಕ್ಕೆ ಸಂಬಂಧಿಸಿದಂತೆ ಸುದೀರ್ಘವಾಗಿರ್ತಕ್ಕಂಥ ಪೋಸ್ಟನ್ನು ಹಾಕ್ತಾರೆ. ಏನು ಹಾಕ್ತಾರೆ, ಯಾವ ಅಂಶವನ್ನು ಅವರು ಮೆನ್ಷನ್ ಮಾಡ್ತಾರೆ ಅನ್ನೋದನ್ನು ನೋಡೋದಾದರೆ, ನಾನು Pavithra gowda, ನನ್ನ ಮಗಳು ಖುಷಿ ಗೌಡ. ನಾನು ಸಂಜಯ್ ಎಂಬ ವ್ಯಕ್ತಿಯನ್ನು ಮದುವೆಯಾಗಿದ್ದು ನಂತರ ಖುಷಿ ಗೌಡ ಹುಟ್ಟಿರುತ್ತಾಳೆ. ನಮ್ಮ ಲೈಫ್ನಲ್ಲಿ ಉಂಟಾದ ಪ್ರಾಬ್ಲಮ್ಗಳಿಂದ ನಾನು ಸಂಜಯ್ ಅವರಿಂದ ಡೈವರ್ಸನ್ನು ಪಡೆದಿರುತ್ತೇನೆ. ಇಲ್ಲಿಯವರೆಗೂ ಖುಷಿ ಗೌಡ darshan ಶ್ರೀನಿವಾಸ್ರವರ ಮಗಳೆಂದು ನಾನು ಎಲ್ಲಿಯೂ ಕೂಡ ಹೇಳಿಲ್ಲ. ನಾನು ಹಾಗೂ darshan ಶ್ರೀನಿವಾಸ್ರವರು ಕಳೆದ 10 ವರ್ಷಗಳಿಂದ ಜೊತೆಯಲ್ಲಿದ್ದೇವೆ, ಸಂತೋಷವಾಗಿದ್ದೇವೆ. ಈ ವಿಷಯ ವಿಜಯಲಕ್ಷ್ಮಿಯವರಿಗೂ ಕೂಡ ಮೊದಲೇ ತಿಳಿದಿರುತ್ತದೆ. ಈ ವಿಚಾರವಾಗಿ ವಿಜಯಲಕ್ಷ್ಮಿಯವರು ನನಗೆ ಹಲವಾರು ಸಾರಿ ಕಾಲ್ ಮಾಡಿ ನನ್ನ ಬಳಿ ಮಾತನಾಡಿದ್ದು ಉಂಟು. ವಿಜಯಲಕ್ಷ್ಮಿಯವರಿಗೆ ಯಾವುದೇ ರೀತಿಯ ಪ್ರಾಬ್ಲಮ್ಸ್ ಇಲ್ಲವೆಂದು ತಿಳಿಸಿರುತ್ತಾರೆ.
ಅದರ ಕೆಲವು ಪ್ರೂಫ್ಗಳು ಹಾಗೂ ನನ್ನ ಡೈವರ್ಸ್ ಡಾಕ್ಯುಮೆಂಟ್ಸ್ಗಳು ಸಮಯ ಬಂದಾಗ ಹಂಚಿಕೊಳ್ಳುತ್ತೇನೆ. ಇದೀಗ ವಿಜಯಲಕ್ಷ್ಮಿಯವರು ನನ್ನ ವಿರುದ್ಧವಾಗಿ ಪೋಸ್ಟ್ಗಳನ್ನು ಹಾಕುತ್ತಿರುವುದು ನನಗೆ ಬೇಸರ ಉಂಟು ಮಾಡಿದೆ. ನನ್ನ ಹಾಗೂ ನನ್ನ ಮಗಳಾದ ಖುಷಿ ಗೌಡಳ ಬಗ್ಗೆ darshan ಎಂಬ ಇನ್ಸ್ಟಾಗ್ರಾಮ್ ಪೋಸ್ಟ್ನಲ್ಲಿ ಬಹಳಷ್ಟು ಜನ ಬ್ಯಾಡ್ ಲ್ಯಾಂಗ್ವೇಜ್ ಅಥವಾ ಬ್ಯಾಡ್ ಕಮೆಂಟ್ಸ್ಗಳನ್ನು ಮಾಡುತ್ತಿರುವುದು ನನಗೆ ಮಾನಸಿಕ ನೋವು ಉಂಟು ಮಾಡಿದೆ. ನನ್ನ ಜೀವನದ ಹಳೆಯ ವಿಚಾರಗಳನ್ನು ಹಾಗೂ ನನ್ನ ಪರ್ಸ್ನಲ್ ಫೋಟೋಸ್ಗಳನ್ನು ಪೋಸ್ಟ್ ಮಾಡುವ ಹಕ್ಕು ಯಾರಿಗೂ ಇರುವುದಿಲ್ಲ. ಈ ಮೂಲಕ ನಾನು ಹೇಳುವುದೇನೆಂದರೆ, ನನಗೂ ಲೀಗಲ್ ಆಕ್ಷನ್ ತಗೊಳ್ಳೋ ಹಕ್ಕಿದೆ. ಆದರೂ ನಾನು ಈ ವಿಚಾರವನ್ನು ದೊಡ್ಡದು ಮಾಡುತ್ತಿಲ್ಲ. ಎಚ್ಚರವಿರಲಿ. ಕಾರಣ ನಾನು ನನ್ನನ್ನು ಪ್ರೀತಿಸಿದವರ ಜೊತೆಗೆ ಸಂತೋಷದಿಂದಿರಬೇಕೆಂದು ಇಚ್ಛಿಸುತ್ತೇನೆ. ಪೋಸ್ಟನ್ನು ಹಾಕ್ತಾರೆ ಪವಿತ್ರ ಗೌಡರವರು. ಬಂಧುಗಳೇ, ಈ ಪೋಸ್ಟ್ ಸಮರಕ್ಕೆ ಕಡಿವಾಣ ಹಾಕ್ತಾರ ನೋಡೋಣ. ವೈಯಕ್ತಿಕ ಜೀವನದ ವಿಷಯಗಳು ವೈಯಕ್ತಿಕವಾಗಿದ್ದರೇ ಒಳ್ಳೆಯದು. ನಟ darshan ರವರ ಇಮೇಜ್ಗೆ ಇದು ಕೆಟ್ಟ ಹೆಸರನ್ನು ಸೃಷ್ಟಿಸಬಹುದು. ಈ ರೀತಿಯಾಗಿ ವೈಯಕ್ತಿಕವಾಗಿ ಬಗೆಹರಿಸಿಕೊಳ್ಳಬೇಕಾಗಿರ್ತಕ್ಕಂತಹ ವಿಚಾರವನ್ನು ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚಿಸಿದರೆ ಅದಕ್ಕೆ ಮತ್ತಷ್ಟು ಜನ ಹುಳಿ ಖಾರ ಸೇರಿಸಿ ಇಷ್ಟು ದಿನಗಳ ಕಷ್ಟದ ಶ್ರಮದ ಫಲಕ್ಕೆ ಕಪ್ಪು ಚುಕ್ಕಿಯನ್ನು ತಂದುಕೊಡುವುದು ಬೇಡ. ಇನ್ನು ಈ ವಿಚಾರ ಅವರ ಅಭಿಮಾನಿಗಳಿಗೆ ಒಂದಿಷ್ಟು ನೋವನ್ನುಂಟು ಮಾಡುವುದಂತೂ ಖಂಡಿತ. ನೋಡೋಣ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವೆಲ್ಲ ಬದಲಾವಣೆಗಳಾಗ್ತವೆ ಅನ್ನೋದನ್ನು ಕುರಿತು ನಿಮಗೇನನ್ಸುತ್ತೆ ಕಮೆಂಟ್ನಲ್ಲಿ ತಿಳಿಸಿ ಬಂಧುಗಳೇ. ಧನ್ಯವಾದ. karnataka.